ಗ್ರಾಮೀಣ ಭಾರತದ ಅಭಿವೃದ್ಧಿಗೆ ತಮ್ಮ ಸಂಶೋಧನೆ ಮೀಸಲು ಮಾಡಲು ಉತ್ಸುಕರಾಗಿರುವಂತಹ ಬಾಲಪ್ರತಿಭೆ ಉಳ್ಳಾಲ ಮೂಲದ 16 ವರ್ಷದ ವಿಜ್ಞಾನ ಪ್ರೇಮಿ ಹಾಗೂ ಆವಿಷ್ಕಾರಕ ಸಿಂಧೂರ ರಾಜ ಪ್ರಧಾನಮಂತ್ರಿ ರಾಷ್ಟ್ರೀಯ ಬಾಲ ಪುರಸ್ಕಾರ ಪ್ರಶಸ್ತಿ ಪಡೆದ ಬಳಿಕ ತೊಕ್ಕೊಟ್ಟಿನ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ ತಿಂಗಳ ಬೆಳಕು ಗೌರವ ಅತಿಥಿ ಕಾರ್ಯಕ್ರಮದಲ್ಲಿ ತಮ್ಮ ಮುಂದಿನ ಯೋಜನೆಗಳ ಬಗ್ಗೆ ಮಾತನಾಡಿದ್ದಾರೆ.
Worked on a self-stabilizing device for patients with Parkinson's disease and presented this at the FAB24 conference that was held in Mexico, and it was sponsored by the Rajiv Motwani Fellowship given by the Motwani Jadeja Foundation. And I developed a brain age prediction model that calculates your brain age and compares that with your chronological age or your regular normal body age, and that difference is used to estimate your risk of developing dementia. So that won an award at the Futureport Youth Conference, which was a €2,000 grant to further develop my project. It was a conference, it was an international conference that was held in Prague, Czech Republic. I also was named a World Science Scholar by the World Science Festival, and I represented India in New York at the World Science Festival, which was fully sponsored. There I interacted with Nobel laureates and Breakthrough Prize winners like Dr. Brian Greene, Cumrun Vafa, and Dr. Stephen Wolfram. So that was a really amazing experience. So throughout the year-long program as a World Science Scholar, I had an opportunity to take courses and interact with them virtually as well, and later in person at the World Science Festival. I also was working on a prosthetic arm for amputees, which I presented at an international competition that was held in Dubai, and further at the FAB24 conference as well. And recently I was awarded the Pradhan Mantri Rashtriya Bal Puraskar Award in the category of innovation for 2025. I had the opportunity to interact with the Honorable President as well as the Honorable Prime Minister of India during Veer Bal Divas. The award ceremony at Rashtrapati Bhavan was followed by a parade of Indian cultures at Bharat Mandapam on the same day, on 26 December 2024. So it was an amazing experience hearing from the leaders who lead our nation, and the Prime Minister, Mr. Narendra Modi ji, encouraged me to go ahead in research and asked about my projects and what I've been working on. Thank
ಸಿಂಧೂರ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಂದ ವಿಜ್ಞಾನ ಆವಿಷ್ಕಾರಕ್ಕಾಗಿ ಪ್ರಧಾನಮಂತ್ರಿ ರಾಷ್ಟ್ರೀಯ ಬಾಲ ಪುರಸ್ಕಾರವನ್ನು ಸ್ವೀಕರಿಸಿದ್ದಾರೆ. ಪಾರ್ಕಿನ್ಸನ್ಸ್ ರೋಗ ಪತ್ತೆಗೆ ಇವರು ವಿವಿಧ ಹೊಸ ಪರೀಕ್ಷಾ ವಿಧಾನಗಳನ್ನು ಅಭಿವೃದ್ಧಿಪಡಿಸಿದ್ದಾರೆ. ಸಿಂಧೂರ ತಮ್ಮ ಸಾಧನೆಗಳಿಂದ ಜಿಲ್ಲೆಗೂ ದೇಶಕ್ಕೂ ಹೆಮ್ಮೆ ತಂದಿದ್ದಾರೆ. ಅವರಂತಹ ಪ್ರತಿಭೆಗಳ ಬೆಂಬಲವೇ ದೊಡ್ಡ ಸಾಧನೆಗಳಿಗೆ ಕಾರಣ ಎಂದು ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಅಭಿಪ್ರಾಯಪಟ್ಟಿದ್ದಾರೆ.
ಅತ್ಯಂತ ಸಂತೋಷವಾಗ್ತದೆ. ಯಾಕೆಂದ್ರೆ ಇವತ್ತು ಸಿಂಧೂರ ರಾಜ ಅವರು ರಾಷ್ಟ್ರ ಮಟ್ಟದ ಪ್ರಶಸ್ತಿ ಪಡೆಯುವ ಮೂಲಕ ಇದು ಬಹುಶಃ ಉಳ್ಳಾಲ ನಗರಕ್ಕೆ ಅಥವಾ ನಮ್ಮ ಬಾಬಂಗಿಯರ ಕುಟುಂಬಕ್ಕೆ, ಅವರ ತಂದೆ ತಾಯಂದಿರಿಗೆ, ಅವರ ಸಮುದಾಯಕ್ಕೆ ಮಾತ್ರ ಒಂದು ಗೌರವ ಮತ್ತು ಹೆಸರಲ್ಲ, ಇಡೀ ನಮ್ಮ ಉಳ್ಳಾಲ ಕ್ಷೇತ್ರಕ್ಕೆ ನಮ್ಮ ಸ್ವಾಭಿಮಾನ ಗೌರವದ ಪ್ರಶ್ನೆ, ದಕ್ಷಿಣ ಕನ್ನಡ ಜಿಲ್ಲೆಗೆ ದೊಡ್ಡ ಮಟ್ಟದ ಗೌರವದ ಸಂಕೇತ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಬಹುಶಃ ಇವತ್ತು ನಾನು ಸಿಂಧೂರ ರಾಜ್ ಅವರ ಕುಟುಂಬಸ್ಥರು, ಯಾಕೆಂತ ಹೇಳಿದ್ರೆ ಒಂದು ಸಣ್ಣ ಮಕ್ಕಳು ಇವತ್ತು ಈ ರೀತಿಯ ಒಂದು ಅವರ ಆಲೋಚನೆ ಮತ್ತು ಯೋಚನೆಯಲ್ಲಿ ಯಶಸ್ವಿ ಆಗ್ಬೇಕಾದ್ರೆ ಅದರ ತಂದೆ ತಾಯಂದಿರು, ಅವರ ಹಿತೈಷಿಗಳು, ಕುಟುಂಬಸ್ಥರು ಸಹಕಾರ ಮಾಡಿದಾಗ ಮಾತ್ರ ಇದು ಸಾಧ್ಯವಾಗ್ತದೆ. ಅಂತಹ ಸಿಂಧೂರಾಜ್ ಅವರ ಪ್ರತಿಭೆಯನ್ನು ಇವತ್ತು ಟ್ಯಾಲೆಂಟ್ ಅನ್ನು ಹೊರ ತೆಗೆಯೋರು ಅವರ ತಂದೆ ತಾಯಂದಿರು, ಬಹುಶಃ ಅವರ ಗ್ರ್ಯಾಂಡ್ ಫಾದರ್ ಬಾಬ್ ಬಂಗೇರವರಿರಲಿ, ಅವರ ಹಿತೈಷಿಗಳಿರಲಿ, ಇವರನ್ನು ನಾನು ವಿಶೇಷ ಅಭಿನಂದಿಸುವಂಥದ್ದು. ಅದಕ್ಕೆ ಬಾಬ್ ಬಂಗೇರವರಿಗೆ ಮತ್ತು ಅವರ ಕುಟುಂಬಸ್ಥರಿಗೆ ಇದು ನಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು, ಬಹುಶಃ ಸಿಂಧೂರ ರಾಜ ಅವರ ಆ ಏನು ಗೌರವ ನಮ್ಗೆ ತಂದು ಕೊಟ್ಟಿದ್ದಾರ ಅಷ್ಟೇ ನಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಪ್ರಾರ್ಥನೆ ಅವರಿಗೆ ಕೂಡ, ಇಡೀ ಜನರ ಪ್ರಾರ್ಥನೆ ಅವರಿಗೆ ಬೇಕು. ಯಾಕೆ ಮುಂದೆ ಇದು ಒಂದು ಮೊದಲ ಹೆಜ್ಜೆ ಮಾತ್ರ, ಇನ್ನು ದೊಡ್ಡ ಹೆಜ್ಜೆಗೆ ಹೋಗುವಂತ ಅವಕಾಶ ಎಲ್ಲ ಕೂಡ ಇದೆ. ಅದರಲ್ಲಿ ಕೂಡ ಅವರು ಯಶಸ್ವಿ ಆಗ್ಬೇಕನ್ನ ನಾನು ಕೇಳುವಂಥದ್ದು. ನನಗೆ ವಿಶ್ವಾಸ ಇದೆ, ಪ್ರಶಸ್ತಿ ಎರಡನೇದು. ಮತ್ತು ಸಣ್ಣ ವಯಸ್ಸಿನಲ್ಲಿ ಈ ರೀತಿಯ ಆಲೋಚನೆ, ಪ್ರಾಮಾಣಿಕತೆ, ಬದ್ಧತೆ ಮುಖಾಂತರ ಈಗಲೇ ಪ್ರಾರಂಭ ಮಾಡಿದ ಕಾರಣ ಇವರು ಮುಂದಿನ ದಿನಗಳಲ್ಲಿ ಒಂದಲ್ಲ ದೊಡ್ಡ ಮಟ್ಟ ರಾಷ್ಟ್ರಕ್ಕೆ ಕೀರ್ತಿ ತರುವಂತಹ ಹೆಸರನ್ನು ಸಿಂಧೂರಾಜ್ ನಮಗೆ ತರ್ತಾರೆ ಎಂಬ ವಿಶ್ವಾಸ ನನಗೆ ಖಂಡಿತವಾಗಿದೆ. ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದರ ಜೊತೆಯಲ್ಲಿ ಸುಂದರರಾಜ್ ಜೊತೆ ಎಲ್ಲರಿಗೂ ಪ್ರೇರಣೆ. ಯಾಕಂತ ಹೇಳಿದ್ರೆ ಸಣ್ಣ ವಯಸ್ಸಿನಲ್ಲಿ ಕೂಡ ದೊಡ್ಡ ಮಟ್ಟ ಸಾಧನೆ ಮಾಡಬಹುದು, ದೊಡ್ಡ ಆಲೋಚನೆ ಮಾಡಬಹುದು ಅಂತೇಳಿ ಇವತ್ತು ತೋರಿಸಿಕೊಟ್ಟಂತಹ ಒಂದು ದೊಡ್ಡ ಮಟ್ಟದ ಒಂದು ಪ್ರತಿಭೆ. ಯಾಕೆಂತ ಹೇಳಿದ್ರೆ ದೊಡ್ಡ ಶಾಲೆಯಲ್ಲಿ ಮಾಡುವವರು ಅಥವಾ ದೊಡ್ಡ ಶ್ರೀಮಂತರ ಮಕ್ಕಳು ದೊಡ್ಡ ದೊಡ್ಡ ಪೇಟೆಯಲ್ಲಿ ಆಗುವಂತದ್ದು ವಿಚಾರ ಅಲ್ಲ. ಸಿಂಧೂರಾಜ್ನವರಿಗೆ ಕೂಡ ಚೆನ್ನಾಗಿ ಕಲ್ತುಕೊಂಡು ಹೋದ್ರೆ ಎಲ್ಲಿ ಕೂಡ ಯಾರಿಗೆ ಕೂಡ ಮುಟ್ಬೋದು ಅಂತೇಳಿ ಎಲ್ಲ ವಿದ್ಯಾರ್ಥಿ ಸಮುದಾಯಕ್ಕೆ ದೊಡ್ಡ ಮಟ್ಟದ ಪ್ರೇರಣೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಸಿಂಧೂರಾಜ್ ಅವರ ಪ್ರಶಸ್ತಿ ಇವತ್ತು ಸಾವಿರಾರು ಮಕ್ಕಳು ಯಾರಿದ್ದಾರ ಆ ಸಣ್ಣ ವಯಸ್ಸಿನ ಮಕ್ಕಳಿಗೆ ದೊಡ್ಡ ಮಟ್ಟದ ಆತ್ಮವಿಶ್ವಾಸ ಮತ್ತು ಆಶಾಭಾವನೆ ಮತ್ತು ಅವರ ಕನಸನ್ನು ನನಸು ಮಾಡಲಿಕ್ಕೆ ಒಂದು ಪ್ರೇರಣೆ ಮತ್ತು ಪ್ರೋತ್ಸಾಹದ ಒಂದು ಸಂಕೇತ ಕೂಡ ಅಂತ ಹೇಳಲಿಕ್ಕೆ ನಾನಿವತ್ತು ಬಯಸುವಂಥದ್ದು. ಅದಕ್ಕಾಗಿ ನನ್ನೆಲ್ಲರ ಪರವಾಗಿ ನನ್ನ ಅಭಿನಂದನೆ ಶುಭಾಶಯ ನಾನಿವತ್ತು ಸಲ್ಲಿಸಿಕೊಂಡು, ಬಹುಶಃ ನಮ್ಮ ಉಳ್ಳಾಲದ ಪತ್ರಕರ್ತರ ಸಂಘದ ಅಧ್ಯಕ್ಷ ಸರ್ವ ಸದಸ್ಯರನ್ನು ಪ್ರತಿಯೊಂದು ತಿಂಗಳು ಒಂದು ಕಾರ್ಯ ಹಮ್ಮಿಕೊಂಡು ಪ್ರತಿಭಾವಂತ ಗುರುತಿಸಿಕೊಂಡು ಪ್ರೋತ್ಸಾಹ ಕೆಲಸ ತಾವು ಇವತ್ತು ಮಾಡಿದ್ದೀರಿ. ಅದಕ್ಕಾಗಿ ನಾನೆಲ್ಲರಿಗೆ ಅಭಿನಂದನೆ ಸಲ್ಲಿಸಿಕೊಂಡು ಮತ್ತೊಮ್ಮೆ ಸಿಂಧೂರಾಜ್ ಅವರಿಗೆ ಕುಟುಂಬಸ್ಥರಿಗೆ ಶುಭಾಶಯ ನಾನಿವತ್ತು ಸಲ್ಲಿಸಿ ನಿಮಗೆಲ್ಲ ನನ್ನ ಶುಭಾಶಯ ಸಲ್ಲಿಸಿಕೊಳ್ಳುತ್ತಾ, ಇವರ ಯಶಸ್ಸು ಅತ್ಯಂತ ಮುಂದೆ ಹೋಗುವ ವಿಚಾರ ಕೂಡ ಆಗಲಿ. ನಾನು ಕೂಡ ನಮ್ಮ ರೀತಿ ಯಾವುದೇ ಸಹಕಾರದ ಏನಾದ್ರು ಸಹಕಾರ ಬೇಕಾದಲ್ಲಿ ನನ್ನ ಸಂಪರ್ಕ, ನಾನು ಅದರ ಮುಂದೆ ನಿಂತು ಸೋದರನಾಗಿ ನನ್ನ ರೀತಿ ಎಲ್ಲ ಸಹಕಾರವನ್ನು ಖಂಡಿತವಾಗಿ ನಾನು ಮಾಡಿ ಕೊಡ್ತೇನೆ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಮತ್ತು ಸಿಂಧು ರಾಜರನ್ನ ಇಷ್ಟೇ ಹೇಳುದಿಷ್ಟೇ, ಇದೆಲ್ಲ ಕೂಡ ಬಾಬ್ ಬಂಗೇರವರು ಸಾಮಾಜಿಕವಾದ ಕೆಲಸ ಮಾಡಿದ ಕಾರಣ ದೇವರು ಅವರ ಮುಖ ನಿಮಗೆ ಕೊಟ್ಟಂತ ದೊಡ್ಡ ಒಂದು ಆಶೀರ್ವಾದ ಅಂತ ಹೇಳಿ ನಾನು ಹೇಳಲಿಕ್ಕೆ ದೀರ್ಘಕಾಲದಿಂದ ಅವರದೇ ಆದ ರೀತಿಯಲ್ಲಿ ಸಾಮಾಜಿಕವಾದ ನೆಲೆಯಲ್ಲಿ ಅವರದೇ ಆದ ಕೆಲಸ ಕಾರ್ಯ ಮಾಡಿರುವುದು ಇವತ್ತೆಲ್ಲ ಕೂಡ ಬಂದಿದೆ. ಆದ ಕಾರಣ ಎಲ್ಲ ಹಿರಿಯರೆಲ್ಲ ಆಶೀರ್ವಾದ ಇದೆ, ಊರವರ ಪ್ರೀತಿ ಇದೆ, ಎಲ್ಲ ಪ್ರೋತ್ಸಾಹ ಇದೆ. ನಾವು ಬಹುಶಃ ಆತ್ಮವಿಶ್ವಾಸ ಮುಖಾಂತರ ಮುಂದೆ ಹೋಗಿ ತಮ್ಮ ಯಶಸ್ವಿ ಆಗಲಿ, ನಾವೆಲ್ಲರೂ ಕೂಡ ನಮ್ಮ ಜೊತೆ ಇದ್ದೇವೆ ಅಂತ ಹೇಳಿಕೊಂಡು ನಿಮಗೆಲ್ಲ ಶುಭಾಶಯ.
ಸಿಂಧೂರ ಅವರ ಈ ಸಾಧನೆಯು ಇತರ ಮಕ್ಕಳಿಗೂ ಪ್ರೇರಣೆಯಾಗಿದೆ ಎಂಬುದು ಸ್ಪಷ್ಟವಾಗಿದೆ. ಒಳ್ಳೆಯ ಪ್ರೋತ್ಸಾಹ ಇದ್ರೆ ಚಿಕ್ಕ ವಯಸ್ಸಿನಲ್ಲೇ ದೊಡ್ಡ ಸಾಧನೆ ಮಾಡಲು ಸಾಧ್ಯವೆಂಬುದಕ್ಕೆ ಸಿಂಧೂರ ಉದಾಹರಣೆ.